Trump ದರ್ಪಕ್ಕೆ China ಏಟು, ಡಾಲರ್ ವಿರುದ್ಧ ಡ್ರ್ಯಾಗನ್ CIPS ಕಣಕ್ಕೆ, ಅಮೆರಿಕ ಪೇಮೆಂಟ್ ವ್ಯವಸ್ಥೆಗೆ ಭರ್ಜರಿ ಫೈಟ್, ಡಾಲರ್ ಮುಗಿಸೇ ಬಿಡ್ತಾ ಚೀನಿ CIPS. ನಮಸ್ಕಾರ ಸ್ನೇಹಿತರೆ, ಶತಾಯಗತಾಯ ಡಾಲರನ್ನು ಉಳಿಸ್ಕೋಬೇಕು, ವಿಶ್ವದ ದೊಡ್ಡಣ್ಣ ಆಗಿ ಕಂಟಿನ್ಯೂ ಆಗಲೇಬೇಕು ನಾನು ಅಂತ ಪ್ರಯತ್ನ ಪಡ್ತಿರೋ ಅಮೆರಿಕಗೆ, Trump ಗೆ ಮತ್ತೊಂದು ಬಿಗ್ ಶಾಕ್. ಡ್ರ್ಯಾಗನ್ China ಅಮೆರಿಕದ ಅಹಂಕಾರಕ್ಕೆ ಕೈ ಹಾಕಿದೆ, Trump ರ ಪ್ರಾಣಕ್ಕೆ ಕೈ ಹಾಕಿ ಹಿಸುಕ್ತಾ ಇದೆ ಡ್ರ್ಯಾಗನ್. ಡಾಲರ್ ಡಾಮಿನೆನ್ಸ್ಗೆ ದೊಡ್ಡ ಕಾರಣವಾಗಿರೋ SWIFT ಪೇಮೆಂಟ್ ಸಿಸ್ಟಮನ್ನು ಮುಗಿಸೋಕೆ ನಿಂತಿದೆ. SWIFT ವಿರುದ್ಧ ತನ್ನದೇ ಆದ CIPS ಪೇಮೆಂಟ್ ವ್ಯವಸ್ಥೆಯನ್ನು ಪರಿಚಯಿಸಿದೆ. ಈ ಚೀನಿ ಸಿಸ್ಟಮ್ನಲ್ಲಿ ಅಮೆರಿಕದ ಸ್ವಿಫ್ಟ್ಗಿಂತ ಫಾಸ್ಟ್ ಆಗಿ ಮತ್ತು ಇನ್ನೂ ಕಮ್ಮಿ ಖರ್ಚಲ್ಲಿ ಇಂಟರ್ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ನಡೆಸಬಹುದು. ಈಗ ಆಲ್ರೆಡಿ ವಿಶ್ವಾದ್ಯಂತ ನೂರ ಎಂಬತ್ತು ದೇಶದ ಸಾವಿರದ ಐನೂರು ಬ್ಯಾಂಕ್ಗಳು ಸಿ I P ಎಸ್ನ ಅಳವಡಿಸಿಕೊಂಡಿವೆ. ಇದು ಇಂಪಾರ್ಟೆಂಟ್ ಪಾಯಿಂಟ್. ನೂರೆಂಬತ್ತು ರಾಷ್ಟ್ರದ ಒಂದೂವರೆ ಸಾವಿರ ವ್ಯಕ್ತಿಗಳಲ್ಲ, ಒಂದೂವರೆ ಸಾವಿರ ಬ್ಯಾಂಕ್ಗಳು ಸಿ I P ಎಸ್ನ ಅಳವಡಿಸಿಕೊಂಡಿವೆ. ಒಂದೂವರೆ ಸಾವಿರ ಬ್ಯಾಂಕ್ಗಳು, ಒನ್ ಏಯ್ಟಿ ಕಂಟ್ರೀಸ್ ಅಂತ ಹೇಳಿದ್ರೆ ಜಗತ್ತಿನ ಬಹುತೇಕ ಜನರ ಬ್ಯಾಂಕ್ ಅಕೌಂಟ್ಗಳು ಈಗ ಇದರ ಮೂಲಕ ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ ನಡೆಸೋಕೆ ಸಾಧ್ಯ ಆಗುತ್ತೆ ಅಂತ ಅರ್ಥ. ಹೀಗೆ ಮುಂದುವರೆದ್ರೆ ಮುಂದೊಂದಿನ ಅಮೆರಿಕದ ಡಾಲರ್ನೇ ಅಲಗಾಡಿಸ್ಬಿಡಬಹುದು ಇದು. ಹಾಗಿದ್ರೆ ಏನಿದು C I P S system? ಸ್ವಿಫ್ಟ್ಗಿಂತ ಹೇಗೆ ಭಿನ್ನ? ಅಮೆರಿಕಗಿಂತ ಬೆಟರ್ ಅಂತ ಹೇಳ್ತಿರೋದು ಯಾಕೆ? ಇದರಿಂದ ಚೀನಿ ಕರೆನ್ಸಿ ಪ್ರಾಬಲ್ಯ ಹೆಚ್ಚಾಗುತ್ತಾ, ಡಾಲರ್ ಬೀಳುತ್ತಾ? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಏನಿದು SWIFT? ಸ್ನೇಹಿತರೆ, ಅಮೆರಿಕದ ವಿರುದ್ಧ China ಹೂಡಿರೋ ಹೊಸ ರಣತಂತ್ರ ಅರ್ಥ ಆಗಬೇಕು ಅಂದ್ರೆ ಮೊದಲು SWIFT ಸಿಸ್ಟಮ್ ಅನ್ನ ಅರ್ಥ ಮಾಡ್ಕೊಳ್ಳೋಣ. SWIFT ಅಂದ್ರೆ ಏನು ಅಂತ. SWIFT ಅಂದ್ರೆ ಭಾರತೀಯರಿಗೆ ಈ ಚಿತ್ರ ಕಣ್ಮುಂದೆ ಬರ್ಬೋದು, ಆದ್ರೆ ಇಂಟರ್ನ್ಯಾಷನಲಿ SWIFT ಅನ್ನೋದೊಂದು ಇಂಟರ್ನ್ಯಾಷನಲ್ ಪೇಮೆಂಟ್ ಸಿಸ್ಟಮ್. ಈ ಹಿಂದೆ ಯು ಪಿ ಐ ಹೇಗೆ ಕೆಲಸ ಮಾಡುತ್ತೆ, ಬ್ಯಾಂಕಿಂಗ್ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡುವಾಗ ಅದ್ರ ಬಗ್ಗೆ ಸ್ವಲ್ಪ ಹೇಳಿದ್ವಿ. ಅಗೇನ್ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ Society for World Wide Inter Bank Financial Telecommunication ಅಥವಾ ಶಾರ್ಟ್ ಆಗಿ SWIFT, ಅಮೆರಿಕ ಪ್ರಾಬಲ್ಯ ಇರೋ ಗ್ಲೋಬಲ್ ಪೇಮೆಂಟ್ ಸಿಸ್ಟಮ್. ಇವತ್ತು ಲಂಡನ್ನ ಯಾವುದೋ ಮೂಲೆಯಲ್ಲಿರೋ ಬ್ಯಾಂಕ್ ಜೊತೆ ಭಾರತದ ಯಾವುದೋ ಮೂಲೆಯಲ್ಲಿರೋ ಬ್ಯಾಂಕ್ ಕೋಟಿಗಟ್ಟಲೆ ವಹಿವಾಟು ನಡೆಸುತ್ತೆ ಅಂದ್ರೆ ಅದಕ್ಕೆ SWIFT ಪ್ಲಾಟ್ಫಾರ್ಮ್ ಕಾರಣ. ಬಹಳ ಜನ ಅನ್ಕೊಂಡಿರೋ ಹಾಗೆ ನೀವು ಒಂದು ಬ್ಯಾಂಕ್ನಿಂದ ಮತ್ತೊಂದು ಬ್ಯಾಂಕ್ಗೆ ದುಡ್ಡು ಹಾಕಿದ ತಕ್ಷಣ ನಿಜವಾಗ್ಲೂ ಈ ಬ್ಯಾಂಕ್ಗಳ ಮಧ್ಯೆ ದುಡ್ಡಿನ ಓಡಾಟ ಆಗಿರಲ್ಲ, ಕೇವಲ ಬ್ಯಾಂಕ್ ಖಾತೆಯ ಅಂಕಿಅಂಶಗಳಲ್ಲಿ ಬದಲಾವಣೆ ಮಾಡಿರ್ತಾರೆ ಅಷ್ಟೇ. ಇದನ್ನ ಸೆಟಲ್ಮೆಂಟ್ ಅಂತ ಕರೀತಾರೆ. ಆದರೆ ಅಂತಾರಾಷ್ಟ್ರೀಯ ಬ್ಯಾಂಕಿಂಗ್ ವ್ಯವಹಾರದಲ್ಲಿ ಈ ಸೆಟಲ್ಮೆಂಟ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಅಲ್ಲಿ ಬೇರೆ ಬೇರೆ ಕರೆನ್ಸಿಯಲ್ಲಿ ವ್ಯವಹಾರ ನಡೀತಾ ಇರುತ್ತೆ, ಎಕ್ಸ್ಚೇಂಜ್ ರೇಟ್ ಇರುತ್ತೆ, ಒಂದೊಂದು ದೇಶ ಒಂದೊಂದು ಬ್ಯಾಂಕಿಂಗ್ ಸಿಸ್ಟಮನ್ನು ಫಾಲೋ ಮಾಡ್ತಿರ್ತಾರೆ. ಇಂಥ ಹೊತ್ತಲ್ಲಿ ನಿರ್ದಿಷ್ಟ ಟೈಮ್ನಲ್ಲಿ ಅಕೌಂಟ್ಗಳನ್ನು ಸೆಟಲ್ ಮಾಡೋದು, ಟ್ರಾನ್ಸಾಕ್ಷನ್ನ ಕನ್ಫರ್ಮ್ ಮಾಡೋದು ಬಹಳ ಕಷ್ಟ.
ಆದರೆ SWIFT ಈ ಕೆಲಸವನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡುತ್ತೆ. ಯುನಿಕ್ ಐಡೆಂಟಿಫೈಯರ್ ಕೋಡ್ಗಳನ್ನ ಬಳಸಿ ಗಡಿಯಾಚೆಗಿನ ಬ್ಯಾಂಕ್ ವಹಿವಾಟು ಸರಾಗವಾಗಿ ನಡೆಯುವಂತೆ ನೋಡಿಕೊಳ್ಳುತ್ತೆ. ಇದೇ ಕಾರಣಕ್ಕೆ ಇವತ್ತು ಇನ್ನೂರಕ್ಕೂ ಅಧಿಕ ದೇಶ SWIFT ವ್ಯವಸ್ಥೆಯನ್ನ ಅಳವಡಿಸಿಕೊಂಡಿವೆ. ಜಗತ್ತಿನ ಅರ್ಧಕ್ಕೂ ಅಧಿಕ ಅಂತಾರಾಷ್ಟ್ರೀಯ ಬ್ಯಾಂಕಿಂಗ್ ವ್ಯವಹಾರ, ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿನ ಇಂಟರ್ನ್ಯಾಷನಲ್ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ಸ್ SWIFT ಮೂಲಕ ನಡೆಯುತ್ತೆ. ಆದ್ರೆ ಈಗ ಡ್ರ್ಯಾಗನ್ China ಅಂತಹ ಅಮೆರಿಕದ ಪೇಮೆಂಟ್ ಡಾಮಿನೆನ್ಸ್ ಇರುವಂತಹ ಸಿಸ್ಟಮ್ಗೆ ಕೌಂಟರ್ ಕೊಡೋಕೆ ಶುರು ಮಾಡಿದೆ. ಬಂತು ಡ್ರ್ಯಾಗನ್ CIPS. ಅಮೆರಿಕಾಗೆ ನಡುಕ. ಜಾಗತಿಕ ಪೇಮೆಂಟ್ ಸಿಸ್ಟಮ್ನಲ್ಲಿ SWIFT ಪ್ರಾಬಲ್ಯ ಬಳಸಿಕೊಂಡು ಅಮೆರಿಕ ಸಿಕ್ಕಾಪಟ್ಟೆ ಆಟ ಆಡ್ತಾ ಇತ್ತು. ಯಾರಾದರೂ ಅಮೆರಿಕಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಅಥವಾ ತನ್ನ ಡಾಲರ್ ಡಾಮಿನೆನ್ಸ್ಗೆ ಚಾಲೆಂಜ್ ಮಾಡ್ತಾ ಇದ್ರೆ ದಿಢೀರಂತ ಆ ರಾಷ್ಟ್ರಗಳಿಗೆ SWIFT ಆಕ್ಸೆಸ್ ಅನ್ನ ಸ್ಟಾಪ್ ಮಾಡ್ತಾ ಇತ್ತು. ಇದರಿಂದ ಕ್ರಾಸ್ ಬಾರ್ಡರ್ ವ್ಯವಹಾರ ನಿಂತು ಹೋಗಿ ಆ ದೇಶಕ್ಕೆ ಸಿಕ್ಕಾಪಟ್ಟೆ ಲಾಸ್ ಆಗ್ತಾ ಇತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಇರಾನ್, ಇತ್ತೀಚೆಗೆ ರಷ್ಯಾ, ಹೀಗೆ ಅನೇಕ ರಾಷ್ಟ್ರಗಳ ಮೇಲೆ ಅಮೆರಿಕ SWIFT ಮೂಲಕ ಹೊಡೆತ ಕೊಟ್ಟು ಆಟ ಆಡಿದೆ. ಅಮೆರಿಕ ಪ್ರತಿ ಸಲ ಸ್ಯಾಂಕ್ಷನ್ ಅಂತ ಕುಣಿಯೋದು ಇದೇ SWIFT ಬಲದಿಂದ. ಕೆಲವೊಮ್ಮೆ SWIFT ಆಕ್ಸೆಸ್ನ ಕಂಪ್ಲೀಟ್ ಬಂದ್ ಮಾಡದೇ ಇದ್ರೂ ಕೂಡ ವಹಿವಾಟು ಡಿಲೇ ಆಗುವಂತೆ ಮಾಡಿದೆ. ಹೀಗಾಗಿ ಅಮೆರಿಕದ ಈ ಡ್ರಾಮಾಗೆ ಬ್ರೇಕ್ ಹಾಕೋಕೆ China ತನ್ನದೇ C I P S cross border inter bank payment ಸಿಸ್ಟಮ್ನ ತಂದಿದೆ. ಹಾಗೆ ನೋಡಿದ್ರೆ ಇದು ಹೊಸ ಸಿಸ್ಟಮ್ ಅಲ್ಲ. ಎರಡು ಸಾವಿರದ ಹದಿನೈದರಲ್ಲೇ China C I P S ಪ್ರಾಜೆಕ್ಟ್ನ ಶುರು ಮಾಡಿತ್ತು. ಆದರೆ ಸೀರಿಯಸ್ ಆಗಿ ಜಾರಿ ಮಾಡಿರಲಿಲ್ಲ. ಆದರೆ ಯಾವಾಗ Trump Tariff ಟ್ರೇಡ್ ಅಂತ ಕುಣಿಯೋಕೆ ಕೆಣಕೋಕೆ ಶುರು ಮಾಡಿದ್ರು, China ಯುದ್ಧೋಪಾದಿಯಲ್ಲಿ ಸಿ I P ಎಸ್ನ ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಸಿ I P S ಮೇಲೆ ಸಿಕ್ಕಾಪಟ್ಟೆ ವರ್ಕ್ ಮಾಡಿ ಸಾಕಷ್ಟು ಇಂಪ್ರೂವ್ಮೆಂಟ್ ತಗೊಂಬಂದಿದೆ. ಸಿ I P S ವ್ಯವಸ್ಥೆಯ ಮೂಲ ಸೌಕರ್ಯ ಅಭಿವೃದ್ಧಿಗೆ ಹಾಗೂ ರಿಸರ್ಚ್ಗೆ ಸಾವಿರಾರು ಕೋಟಿ ರೂಪಾಯಿ ಹಾಕಿದೆ. ಹೀಗಾಗಿ ಜಾಗತಿಕ ಲೋಕದಲ್ಲಿ ಚೀನಾದ ಸಿ I P S ಅಮೆರಿಕದ ಸ್ವಿಫ್ಟ್ಗಿಂತ ಬೆಟರ್ ಆಗ್ತಾ ಇದೆ. SWIFT ಕೇವಲ ಮೆಸೇಜಿಂಗ್ ನೆಟ್ವರ್ಕ್ ಆಗಿ ಕೆಲಸ ಮಾಡುತ್ತೆ. ಸೆಟಲ್ಮೆಂಟ್ ಮತ್ತು ಕ್ಲಿಯರಿಂಗ್ಗೆ ಬೇರೆ ವ್ಯವಸ್ಥೆ ಮೂಲಕ ಮಾಡಬೇಕು. ಆದರೆ ಚೀನಾದ C I P S messaging ಮಾತ್ರ ಅಲ್ಲ, ಸೆಟಲ್ಮೆಂಟ್ ಮತ್ತು ಕ್ಲಿಯರಿಂಗ್ನ ಕೂಡ ಎಲ್ಲ ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಮಾಡುತ್ತೆ. ಅದು ಕೂಡ ಈ ಚೀನಿ ಸಿಸ್ಟಮ್ ಅಮೆರಿಕದ ಸ್ವಿಫ್ಟ್ಗಿಂತ ಫಾಸ್ಟ್ ಆಗಿ ಎಲ್ಲ ಕೆಲಸನೂ ಮಾಡುತ್ತೆ. ಸ್ವಿಫ್ಟ್ನಲ್ಲಿ ಆಫ್ರಿಕಾದಿಂದ China ಬ್ಯಾಂಕ್ಗಳ ನಡುವೆ ಟ್ರಾನ್ಸಾಕ್ಷನ್ ನಡೀಬೇಕಾದ್ರೆ ಎರಡು ದಿನ ಆಗುತ್ತೆ. ಆದರೆ ಸಿ I P S ಕೆಲವೇ ಗಂಟೆಗಳಲ್ಲಿ ಇದನ್ನು ಮಾಡಿ ಮುಗಿಸುತ್ತೆ. ಇದರಿಂದ ಖರ್ಚು ಕೂಡ ಕಮ್ಮಿ ಆಗುತ್ತೆ. ಜೊತೆಗೆ ಅಮೆರಿಕ ಸ್ವಿಫ್ಟ್ನ ಪುಕ್ಸಟೆ ಕೊಡಲ್ಲ. SWIFT ವ್ಯವಸ್ಥೆ ಬಳಸಬೇಕು ಅಂದರೆ ಬ್ಯಾಂಕ್ಗಳು ಪೇ ಮಾಡಬೇಕು. ಒಂದು ಅಂದಾಜಿನ ಪ್ರಕಾರ SWIFT ಹಣ ಪೇ ಮಾಡ್ತಿರೋ ಬ್ಯಾಂಕ್ನಿಂದ ಪ್ರತಿ ಟ್ರಾನ್ಸಾಕ್ಷನ್ಗೆ ಇಪ್ಪತ್ತರಿಂದ ಐವತ್ತು ಡಾಲರ್ ಖರ್ಚಾಗುತ್ತೆ. ಅದೇ ರೀತಿ ರಿಸೀವ್ ಮಾಡ್ತಿರೋ ಬ್ಯಾಂಕ್ನಿಂದ ಹತ್ತರಿಂದ ಇಪ್ಪತ್ತು ಡಾಲರ್ ಇಸ್ಕೊಳ್ತಾರೆ. ಇದರ ನಡುವೆ ಇಂಟರ್ಮೀಡಿಯರಿ ಬ್ಯಾಂಕ್ ಬರ್ತವೆ, ಅವುಗಳಿಗೂ ಚಾರ್ಜ್ ಹೋಗುತ್ತೆ. ಹೀಗೆ SWIFT ಮೂಲಕ ಒಂದು ಟ್ರಾನ್ಸಾಕ್ಷನ್ಗೆ ಐವತ್ತರಿಂದ ನೂರು ಡಾಲರ್ ಖರ್ಚಾಗುತ್ತೆ. ಬಲ್ಕ್ ದೊಡ್ಡ ಮಟ್ಟದ ಟ್ರಾನ್ಸಾಕ್ಷನ್ ನಡೀತಾ ಇರುತ್ತೆ. ಹಾಗಿದ್ರೂ ಕೂಡ ಐವತ್ತರಿಂದ ನೂರು ಡಾಲರ್ ಕಾಸ್ಟ್ಲಿನೇ.
ಆದರೆ China ದ ಸಿ ಐ ಪಿ ಎಸ್ನಲ್ಲಿ ಈ ಖರ್ಚು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಡೌನ್ ಆಗುತ್ತೆ. ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಬ್ಯಾಂಕ್ಗಳು China ದ ಸಿ ಐ ಪಿ ಎಸ್ನ ಅಪ್ಕೊಳ್ತಾ ಇದ್ದಾವೆ. ಈಗ ಆಲ್ರೆಡಿ ವಿಶ್ವದ ನೂರ ಎಂಬತ್ತು ರಾಷ್ಟ್ರಗಳು, ಒಂದೂವರೆ ಸಾವಿರ ಬ್ಯಾಂಕ್ಗಳು ಸಿ ಐ ಪಿ ಎಸ್ ಅಳವಡಿಸ್ಕೊಂಡಿವೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿ ಐ ಪಿ ಎಸ್ ಮೂಲಕ ಅರವತ್ತಾರು ಲಕ್ಷ ಇಂಟರ್ ಬ್ಯಾಂಕ್ ವಹಿವಾಟು ನಡೆದಿದ್ವು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸಂಖ್ಯೆ ಎಂಬತ್ತೆರಡು ಲಕ್ಷಕ್ಕೆ ಏರಿಕೆಯಾಗಿದೆ. ಬರೋಬ್ಬರಿ ಇಪ್ಪತ್ನಾಲ್ಕು ಟ್ರಿಲಿಯನ್ ಡಾಲರ್, ಅಂದರೆ ಹತ್ತತ್ರ ಎರಡು ಸಾವಿರ ಲಕ್ಷ ಕೋಟಿ ಮೌಲ್ಯದ ವಹಿವಾಟು China ದ ಸಿ ಐ ಪಿ ಎಸ್ ಮೂಲಕ ನಡೆದಿದೆ. ಒಂದೇ ವರ್ಷದಲ್ಲಿ ವಹಿವಾಟಿನ ಪ್ರಮಾಣ ನಲವತ್ತ್ಮೂರು ಪರ್ಸೆಂಟ್ ಜಂಪ್ ಆಗಿದೆ. ಫಾಸ್ಟ್ ಗ್ರೋಯಿಂಗ್ ಇದೆ. ಆಫ್ರಿಕಾ, ಸೆಂಟ್ರಲ್ ಏಷ್ಯಾ, ಮಿಡಲ್ ಈಸ್ಟ್ನ ಅನೇಕ ರಾಷ್ಟ್ರಗಳು ಸಿ ಐ ಪಿ ಎಸ್ ಚೆನ್ನಾಗಿದೆಯಲ್ಲ ಅಂತ ಯೂಸ್ ಮಾಡ್ತಿದ್ದಾರೆ. ವಿಶೇಷವಾಗಿ China ಜೊತೆ ಟ್ರೇಡ್ ಮಾಡ್ತಾರಲ್ಲ, China ಎಲ್ಲರಿಗೂ ಮಾರುತ್ತಲ್ಲ ವಸ್ತುಗಳನ್ನ, ಆ ವ್ಯವಹಾರ ಎಲ್ಲ ಸಿ ಐ ಪಿ ಎಸ್ ಮೂಲಕವೇ ಮಾಡ್ತಿದ್ದಾರೆ. ಸೊ ಇದು ಹೀಗೆ ಮುಂದುವರೆದ್ರೆ ಡಾಲರ್ನ ಅಧಿಪತ್ಯಕ್ಕೆ ಚಾಲೆಂಜ್ ಆಗೋದು ಗ್ಯಾರಂಟಿ. ಯಾಕಂದ್ರೆ China ಸಿ ಐ ಪಿ ಎಸ್ನಲ್ಲಿ ತನ್ನ Yuan ಅಥವಾ ರೆನ್ಮಿನ್ ಬಿ ಕರೆನ್ಸಿ ಮೂಲಕ ವಹಿವಾಟಿಗೆ ಆದ್ಯತೆ ಕೊಡ್ತಾ ಇದೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರ ಲಕ್ಷ ಕೋಟಿ ಮೌಲ್ಯದ ಟ್ರಾನ್ಸಾಕ್ಷನ್ ನಡೆದಿದೆ ಅಂತ ಹೇಳಿದ್ವಲ್ಲ, ಅಲ್ಲಿ ಎಲ್ಲೂ ಕೂಡ ಡಾಲರ್ ಬಳಕೆಯಾಗಿಲ್ಲ, ಸಂಪೂರ್ಣ ಚೀನಿ ಕರೆನ್ಸಿಯಲ್ಲೇ ವ್ಯವಹಾರ ಮಾಡಿದ್ದಾರೆ. ಅಮೆರಿಕ ದೊಡ್ಡಣ್ಣನ ಸ್ಥಾನದಲ್ಲಿ ಮೆರಿತಿರೋದಕ್ಕೆ ಮುಖ್ಯ ಕಾರಣ ಡಾಲರ್ ಡಾಮಿನೆನ್ಸ್, ಅದರ ಪ್ರಾಬಲ್ಯ. ಆದ್ರೆ ಈಗ ಡಾಲರ್ ಅವಶ್ಯಕತೆನೇ ಇಲ್ಲದೆ ಚೀನಿ ಕರೆನ್ಸಿಯಲ್ಲಿ ವ್ಯವಹಾರ ಮಾಡ್ತಿದ್ದೀವಿ ಅಂತ ಸಿ ಐ ಪಿ ಎಸ್ನಲ್ಲಿ ಅವರು ಮಾಡ್ತಿರೋದ್ರಿಂದ ಅಷ್ಟು ವ್ಯವಹಾರವನ್ನು ಕಿತ್ಕೊಂಡಂಗಾಯ್ತಲ್ಲ. ಅದರಲ್ಲೂ ರಷ್ಯಾ, ಇರಾನ್ ಈ ರೀತಿ ಅಮೆರಿಕದ ಸ್ಯಾಂಕ್ಷನ್ ಫೇಸ್ ಮಾಡ್ತಿರೋ ರಾಷ್ಟ್ರಗಳು, ಅಮೆರಿಕ ಕಂಡ್ರೆ ಆಗದಿರೋ ರಾಷ್ಟ್ರಗಳು ಸಿ ಐ ಪಿ ಎಸ್ನ ಅಪ್ಕೊಂಡು ಮುದ್ದಾಡ್ತಿದ್ದಾರೆ. ಯಾಕಂದ್ರೆ ಸ್ವಿಫ್ಟ್ನೇ ಬಳಸಲ್ಲ, ಡಾಲರೇ ಇರಲ್ಲ ಅಂದಮೇಲೆ ಅಮೆರಿಕ ಅದು ಹೆಂಗೆ ಸ್ಯಾಂಕ್ಷನ್ ಹಾಕುತ್ತೆ, ಹಾಕ್ಲಿ ನೋಡೋಣ ಅಂತ. ಹೀಗಾಗಿ China ದ ಸಿ ಐ ಪಿ ಎಸ್ ಅಮೆರಿಕದ ಪ್ರಾಬಲ್ಯಕ್ಕೆ ದೊಡ್ಡ ಚಾಲೆಂಜ್. ಆದರೆ ಇಮ್ಮಿಡಿಯೇಟ್ಲಿ ಸ್ವಿಫ್ಟ್ನ ಬೀಳ್ಸೋಕ್ಕಾಗಲ್ಲ, ಡಾಲರ್ನ ಬೀಳ್ಸೋಕ್ಕಾಗಲ್ಲ. ಯಾಕಂದರೆ ಈಗ ಆಲ್ರೆಡಿ ಜಗತ್ತಿನ ಅರ್ಧಕ್ಕರ್ಧ ಅಂತಾರಾಷ್ಟ್ರೀಯ ಬ್ಯಾಂಕಿಂಗ್ ವ್ಯವಹಾರ SWIFT ಮೂಲಕನೇ ನಡೀತಿರೋದು. ಹನ್ನೊಂದು ಸಾವಿರಕ್ಕೂ ಅಧಿಕ ಬ್ಯಾಂಕ್ಗಳು, ಫಿನಾನ್ಸ್ ಸಂಸ್ಥೆಗಳು ಸ್ವಿಫ್ಟ್ನ ಬಳಸ್ತಿವೆ. ಹೀಗಿರುವಾಗ ರಾತ್ರಿ ಬೆಳಗಾಗದ್ರೊಳಗಡೆ ಚೇಂಜ್ ಮಾಡೋಕ್ಕಾಗಲ್ಲ. ಈಗಿನ್ನೂ China ದ ಸಿ ಐ ಪಿ ಎಸ್ನಲ್ಲಿ ಒಂದೂವರೆ ಸಾವಿರ ಬ್ಯಾಂಕ್ಗಳಿದಾವೆ. ಹತ್ತು ಪಟ್ಟು ಇನ್ನೂ ಗ್ರೋ ಆಗೋದು ಬಾಕಿ ಇದೆ, ಕಿತ್ಕೊಳ್ಳೋದು ಬಾಕಿ ಇದೆ ಸ್ವಿಫ್ಟ್ನಿಂದ. ಜೊತೆಗೆ ಇದು ಚೀನಿ ಸಿಸ್ಟಮ್ ಅಲ್ವಾ, ಸೊ ಇನ್ನೂ ವಿಶ್ವಾಸಾರ್ಹತೆ ಗಳಿಸ್ಕೋಬೇಕು ಅವರು. ಅಮೆರಿಕ ಎಷ್ಟೇ ಕುತಂತ್ರಿಯಾಗಿದ್ರೂ ಕೂಡ ಅಮೆರಿಕದ ಸಿಸ್ಟಮ್, ಅಮೆರಿಕ ಸ್ಪಾನ್ಸರ್ಡ್ ಸಿಸ್ಟಮ್ ಅಂತ ಹೇಳಿದ್ರೆ, ಅಥವಾ ಅವರ ಅವರ ಪ್ರಾಬಲ್ಯದ ಒಂದು ಸಿಸ್ಟಮ್ ಅಂತ ಹೇಳಿದ್ರೆ ಇರೋ ಜಗತ್ತಿನ ರಾಷ್ಟ್ರಗಳಲ್ಲೇ ಪರವಾಗಿಲ್ಲ ಅಂತ ಹೇಳಿ ಸ್ವಲ್ಪ ನಂಬ್ತಾರೆ. ಯಾಕಂದ್ರೆ ಅಮೆರಿಕದಲ್ಲಿ ಡೆಮೋಕ್ರಸಿ ಇದೆ ಅನ್ನೋ ಕಾರಣಕ್ಕೋಸ್ಕರ, ಪ್ಯೂರ್ ಡೆಮೋಕ್ರಸಿ ಅನ್ನೋ ಕಾರಣಕ್ಕೋಸ್ಕರ, ಮತ್ತು ತುಂಬಾ ಸ್ಟೇಬಲ್, ಶತಮಾನಗಳಿಂದ ಇರೋ ಸ್ಟೇಬಲ್ ಡೆಮೋಕ್ರಸಿ ಅನ್ನೋ ಕಾರಣಕ್ಕೋಸ್ಕರ, ಸಾವಿರದ ಏಳ್ನೂರ ಎಪ್ಪತ್ತು ಆ ಟೈಮಿಂದಲೂ ಇರೋ ಒಂದು ಡೆಮೋಕ್ರಸಿ ಅನ್ನೋ ಕಾರಣಕ್ಕೋಸ್ಕರ, ಅದು ಒಂದು ಸ್ಟ್ರಾಂಗ್ ವ್ಯಾಲ್ಯೂ ಸಿಸ್ಟಮ್ ಅನ್ನೋ ಕಾರಣಕ್ಕೋಸ್ಕರ ಅವರ ಒಂದು ಸ್ಪಾನ್ಸರ್ಡ್ ಅಥವಾ ಪ್ರಾಬಲ್ಯದ ಸ್ಕೀಮ್ಗಳ ಮೇಲೆ ಒಂದು ರಿಲಯಬಿಲಿಟಿ ಇದೆ ಅಂತ ಹೇಳಿ ಜನ ನಂಬ್ತಾರೆ.
ಆದರೆ ಚೀನಿ ಸಿಸ್ಟಮ್ ಆ ವಿಶ್ವಾಸಾರ್ಹತೆ ಇನ್ನು ಗಳಿಸ್ಕೋಬೇಕು. ಯಾಕಂದರೆ ಅಲ್ಲಿ ಕಮ್ಯುನಿಸ್ಟ್ ಡಿಕ್ಟೇಟರ್ಶಿಪ್ ಇದೆ. ಇದ್ದಕ್ಕಿದ್ದಂತೆ ಯಾರಾದರೂ ಜಿನ್ಪಿಂಗ್ನ ಕ್ವಶನ್ ಮಾಡಿದ್ರೆ ಅವರು ನಾಪತ್ತೆ ಆಗಿಬಿಡ್ತಾರೆ. ಎಲ್ಲಿ ಹೋದ್ರಂತ ಗೊತ್ತಾಗಲ್ಲ. ಅಲ್ಲಿ ಹೂತಿಟ್ಟಿದ್ದೇನೆ, ಇಲ್ಲಿ ಹೂತಿಟ್ಟಿದ್ದೇನೆ ಅಂತ ತೋರಿಸೋರು ಯಾರು ಬರೋದಿಲ್ಲ. ಅಲ್ಲಿ ನಾಪತ್ತೆ, ಅಲ್ಲಿ ಕಂಪ್ಲೀಟ್ ಕಣ್ಮರೆ ಆಗಿಬಿಡ್ತಾರೆ. ಹೀಗಾಗಿ ಟೈಮ್ ಬೇಕಾಗ್ಬೋದು ಸಿ ಐ ಪಿ ಎಸ್ಗೆ. ಎಲ್ಲ ಯೂನಿವರ್ಸಲ್ ಆಗಿ ಎಲ್ಲರೂ ಅದನ್ನು ಯೂಸ್ ಮಾಡ್ಕೊಳ್ಳೋ, ಉದಾಹರಣೆ ಭಾರತ ಅದನ್ನು ಯೂಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಅಥವಾ ಜಗತ್ತಿನ ಉಳಿದ ರಾಷ್ಟ್ರಗಳು, ನ್ಯೂಟ್ರಲ್ ಕಂಟ್ರೀಸ್ ಅಥವಾ ವೆಸ್ಟರ್ನ್ ಕಂಟ್ರೀಸ್ ಕೂಡ ಅದನ್ನು ಯೂಸ್ ಮಾಡೋ ಲೆವೆಲಿಗೆ ಬರಬೇಕು ಅಂತ ಹೇಳಿದ್ರೆ China ಅಷ್ಟು ವಿಶ್ವಾಸಾರ್ಹತೆಯನ್ನು ಬೆಳೆಸ್ಕೋಬೇಕು, ನಂಬಿಕೆಯನ್ನು ಗಳಿಸ್ಕೋಬೇಕಾಗತ್ತೆ. ಆದರೆ ಆ ನಿಟ್ಟಿನಲ್ಲಿ, ಅದನ್ನು ಚಾಲೆಂಜ್ ಮಾಡೋ ನಿಟ್ಟಿನಲ್ಲಿ ಮೊದಲ ಹೆಜ್ಜೆಯನ್ನಂತೂ ಡ್ರ್ಯಾಗನ್ ಹೀಗೀಗ ಇಟ್ಟು ಮುಂದಕ್ಕೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.